ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಪರಿಸ್ಥಿತಿ ಚಿಂತಾಜನಕ ಆಗದ. ಕರ್ಣನಿಗೆ ಏನಾಯಿತು? ಕರ್ಣನ ಮನೆಯವ್ರಿಗೆ ವಿಷಯ ತಿಳಿಸಿದ್ರ? ಈ ಕಡೆ ಅಮ್ಮ ಹಾಗೆ ರಾಜೇಂದ್ರ ಅವರ ಭೇಟಿ ಆಗೋದ್ರಲ್ಲಿದೆ. ಏನಾಗ್ತದೆ? ಈ ಕಡೆ ಸ್ನೇಹ ಸಾಹಿತ್ಯ ಮನೆಯವ್ರಿಗೂ ಕೂಡ ಕರ್ಣನ ಈ ಪರಿಸ್ಥಿತಿಗೆ ತನ್ನ ಮನೆ ನಳಿನ ಕಾರಣ ಅಂತ ಗೊತ್ತಾಗೋಯ್ತಾ? ಏನಾಗ್ತದೆ ಇದನ್ನೆಲ್ಲ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಏನು ಕರ್ಣನ ಬದುಕಿಸ್ಬೇಕು ಅಂತ ಅನ್ಕೋತಾಳೆ, ಬಟ್ ಯಾವುದೇ ವೆಹಿಕಲ್ಸ್ ಕೂಡ ಸಿಗ್ತಾ ಇಲ್ಲ. ಈ ಕಡೆ ಕರ್ಣನ ಪರಿಸ್ಥಿತಿ ಹದಗೆಟ್ಟಿದೆ. ಕರ್ಣ ಏನೋ ಕಾರ್ ಓಡಿಸ್ಕೊಂಡು ಅಲ್ಲಿ ತನಕ ಬಂದರು, ಬಟ್ ಇನ್ನೂ ಕರ್ಣಂಗೆ ನಿಲ್ಲೋಕ್ಕಾಗ್ತಿಲ್ಲ. ಪ್ರಜ್ಞಾ ತಪ್ಪುತ್ತೆ, ಪ್ರಜ್ಞೆನೇ ತಪ್ಪು ಬಿಟ್ಟಿದ್ದಾರೆ. ಜಸ್ಟ್ ಸ್ವಲ್ಪ ಕಾನ್ಷಿಯಸ್ ಇದೆ ಅಷ್ಟೇ, ಅವರಿಂದ ಏನೂ ಕೂಡ ಆಗ್ತಾ ಇಲ್ಲ. ರೋಡ್ ರೋಡಲ್ಲೇ ಬಿದ್ದು ಹೋಗ್ತಿದ್ದಾರೆ, ನರಳಾಡ್ತಿದ್ದಾರೆ, ರಕ್ತ ಮೂಮೆಂಟ್ ಮಾಡ್ತಿದ್ದಾರೆ. ಈ ಕಡೆ ಅಲ್ಲೇ ಇರೋ ದೇವ್ರ ಬಳಿ ಹೋಗಿ ಕುಂಕುಮನ ತಗೊಂಡು, ದೇವ್ರೇ ಕಾಪಾಡು, ನನಗೆ ಅವ್ರ ಪ್ರಾಣನ ಉಳಿಸು, ಧೈರ್ಯ ಕೊಡು, ದಯವಿಟ್ಟು ಅವ್ರ ಪ್ರಾಣನ ಉಳಿಸುವಂತ ದೇವ್ರ ಹತ್ರ ಕೇಳ್ಕೊಂಡು ಕುಂಕುಮನ ಕರ್ಣನ ಹಣೆಗೆ ಹಚ್ತಾರೆ ಸಾಹಿತ್ಯ. ನಂತರ ಅಲ್ಲಿ ಒಂದು ಗಾಡಿ ಇರುತ್ತೆ, ದೇವರು ಅವಾಗೊಂದು ಗಾಡಿನ ಕರುಣಿಸೇ ಬಿಡ್ತಾನೆ ಇಲ್ಲಿ ಕರ್ಣನ ಪ್ರಾಣ ಉಳಿಸೋದಕ್ಕೋಸ್ಕರ. ಕರ್ಣನ ಮೇಲೆ ಆ ದೇವರ ಆಶೀರ್ವಾದ ಇದೆ. ನ್ಯಾಯ ಸತ್ಯ ಧರ್ಮ ಅಂತ ಹೇಳೋ ಕರ್ಣನ ಜೀವನ ಖಂಡಿತ ಉಳಿಸೋದಕ್ಕೆ ದೇವರು ದಾರಿ ತೋರಿಸ್ತಿದ್ದಾನೆ ಸಾಹಿತ್ಯಗೆ. ದಾರಿ ಏನೋ ತೋರಿಸ್ತಾ, ಆದರೆ ಗಾಡಿ ಮೇಲೆ ಕರ್ಣನ ಹಾಕ್ಕೊಂಡು ಕರ್ಕೊಂಡು ಹೋಗೋದು ಅಷ್ಟು ಸುಲಭ ಸಾಧ್ಯವಲ್ಲ ಒಂದು ಹೆಣ್ಮಗಳಿಗೆ. ಅದಕ್ಕೋಸ್ಕರನೇ ಸಾಹಿತ್ಯ ತುಂಬಾನೇ ಕಷ್ಟಪಡ್ತಾಳೆ. ಅದಕ್ಕೆ ತಂದು ಮಲಗಿಸುವಷ್ಟರಲ್ಲೇ ಕರ್ಣನ ಸಾಕಾಗ್ಬಿಡ್ತಾಳೆ ಸಾಹಿತ್ಯ. ನಂತರ ತೆಳ್ಳು ಗಾಡೀಲಿ ತಳ್ಕೊಂಡು ಹೋಗ್ತಿದ್ದಾಳೆ, ತಳ್ಕೊಂಡು ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ. ಬಟ್ ಒಂದೇ ದಿಬ್ಬ ಸಿಗತ್ತೆ, ಅಲ್ಲಿ ಕರ್ಣನ ಆ ಒಂದು ಗಾಡಿ ಮುಖಾಂತರ ತಳ್ಳೋದು ಕಷ್ಟ ಆಗ್ತದೆ. ಏನಪ್ಪ ಮಾಡಲಿ, ತಳ್ಳೋದೇ ಕಷ್ಟ ಆಗ್ತದೆಯಲ್ಲ, ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾಳೆ. ಕಲ್ ಕೊಡ್ತಾಳೆ, ಒತ್ತು ಕೊಟ್ಟು ತಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾಳೆ. ದೇವ್ರೆ ದಯವಿಟ್ಟು ನನಗೆ ಶಕ್ತಿ ಕೊಡು, ಇವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು, ಅವ್ರ ಪ್ರಾಣನ ಉಳಿಸ್ಬೇಕು ನಾನು. ಕರ್ಣ ಅವರೇ ಏನು ಯೋಚನೆ ಮಾಡಬೇಡಿ, ನಾನು ನಿಮ್ಮನ್ನ ಉಳಿಸೇ ಉಳಿಸ್ಕೋತೀನಿ ಅಂತ ಹೇಳಿ ಸಾಹಿತ್ಯ ತನ್ನ ಇಡೀ ಶ್ರಮನ ಕಷ್ಟಪಟ್ಟು ಇಡೀ ಎಲ್ಲ ಶಕ್ತಿನ ಮೀರಿ ಫೈನಲಿ ಆ ತಳ್ಳು ಗಾಡೀಲಿ ಕರ್ಣನ ಕರ್ಕೊಂಡು ಹಾಸ್ಪಿಟಲ್ ಹತ್ರ ಬರ್ತಿದ್ದಾಳೆ. ಈ ಕಡೆ ರಾಧಾ ಅವ್ರು ಕೂಡ ಆಟೋದಲ್ಲಿ ಹಾಸ್ಪಿಟಲ್ ಕಡೆ ಬರ್ತಿದ್ದಾರೆ. ನಂತರ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಕೂಡ ಆಗ್ಬಿಡುತ್ತೆ. ಆದರೂ ಕೂಡ ಇನ್ನೂ ಸಾಹಿತ್ಯ ಬರಲೇ ಇಲ್ವಲ್ಲ, ಸಾಹಿತ್ಯ ಎಲ್ಲೋದ್ರು ಅಂತ ಚಿಕ್ಕಪ್ಪ ಕೇಳ್ತಿದ್ದಾರೆ. ಏನಾಯಿತು ಏನು, ನನ್ನ ಮಗುಗೆ ಒಂದಲ್ಲ ಒಂದು ಕಷ್ಟ ಅಂತ ಇಲ್ಲಿ ತಾತ ಕೂಡ ಹೇಳ್ತಿದ್ದಾರೆ. ಮನೇಲಿ ಆ ಕರ್ಣ ಬೇರೆ ಇದ್ದಾನೆ, ಏನಾದರೂ ಆ ಕರ್ಣ ನನ್ನ ಮಗ್ಳಿಗೆ ಮಾಡಿದ್ರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಇಲ್ಲಿ ಚಿಕ್ಕಪ್ಪ ಹೇಳ್ತಿದ್ದಾರೆ. ಈ ಕಡೆ ತಾತ ಕೂಡ ಏನಾಯಿತು ನನ್ನ ಸಾಹಿತ್ಯಗೆ ಅಂತ ಅನ್ಕೋತಿದ್ದಾರೆ. ಪಾಪ ಇಲ್ಲೆಲ್ಲ ಆಡ್ಕೋತಾರೆ, ಹೇಗೆ ಬರುವುದು, ಮುಖ ತೋರಿಸೋದು, ಒಬ್ಬರು ಒಂದೆಲ್ಲ ಒಂದು ಮಾತಾಡ್ತಾರೆ ಅಂತ ಅಂದ್ಕೊಂಡೆ ಮನೇಲಿ ಉಳ್ಕೊಂಡ್ಬಿಡ್ತೇನೋ ಮಗು ಅಂತ ಹೇಳಿ ತಾತ ಅನ್ಕೋತಿದ್ರೆ, ಈ ಕಡೆ ಅಮ್ಮ, ಸಾಹಿತ್ಯ ಬಂದಿಲ್ಲ ಅಂದರೆ ಕರ್ಣನ ಏನಾದರೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ರೆ ಏನಮ್ಮ ಮಾಡೋದು, ಕತೆ ಮುಗೀತು ಅಂತ ಗ್ರೀಷ್ಮ ಹೇಳ್ತಿದ್ರೆ ಆ ರೀತಿ ಏನೂ ಕೂಡ ಆಗಿರೋದಿಲ್ಲ, ಸುಮ್ಮನೆ ಇರು, ನೀನು ಯಾಕೆ ಇಲ್ಲದೆ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೋತೀಯ ಅಂತ ಹೇಳ್ತಿದ್ದಾರೆ. ಇಲ್ಲ ಅಮ್ಮ, ನನ್ಗೆ ಯಾಕೋ ಅವಳು ಮನೇಲಿಂದ ಬಂದಿಲ್ಲ ಅಂದರೆ ಖಂಡಿತ ಅವಳಿಗೆ ವಿಷಯ ಗೊತ್ತಾಗಿರತ್ತಮ್ಮ ಅಂತ ಹೇಳಿ ಭಯ ಪಡ್ತಿದ್ದಾಳೆ. ನಂತರ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಮನೇಲೆಲ್ಲ ಹುಡುಕ್ತಿದ್ದಾರೆ ಸಾಹಿತ್ಯ ಸಾಹಿತ್ಯ ಅಂತ. ಅಮ್ಮ, ಕರ್ಣನ್ ಹೋಗಿ ಹುಡ್ಕೋಣ ಅಂದಾಗ ನೀನು ತಕ್ಷಣ ಕರ್ಣನ್ ರೂಮ್ಗೆ ಹೋದ್ರೆ ಅನುಮಾನ ಬರುತ್ತೆ, ನೀನು ಸುಮ್ಮನಿರು ಅಂತ ಹೇಳಿ ನಂತರ ನಳಿನ್ ಅವರೇ ಕರ್ಣನ್ ರೂಮ್ಗೆ ಹೋಗ್ತಾರೆ. ಕರ್ಣ ಕರ್ಣ ಅಂತ ಹೇಳಿ ಕರೀತಿದ್ದಾರೆ. ಕರ್ಣನೂ ಇಲ್ಲ, ಸಾಹಿತ್ಯನೂ ಇಲ್ಲ. ಅಮ್ಮ ಕರ್ಣ ಕಾಣಿಸ್ತಿಲ್ಲ ಅಮ್ಮ ಅಂದರೆ ಸಾಹಿತ್ಯನೂ ಕಾಣಿಸ್ತಿಲ್ಲ. ಸಾಹಿತ್ಯ ಕರ್ಣನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾಳೆ. ಕರ್ಣ ಏನಾದ್ರು ಬದುಕ್ ಬದುಕಿದ್ರೆ ಖಂಡಿತ ನಮ್ಮ ಕತೆ ಮುಗೀತು, ನಾವು ತಿಥಿ ಆಗ್ಬಿಡ್ತೀವನ, ಆಮೇಲೆ ವಿಷಯ ಹಾಕಿದ್ದು ವಿಷಯ ಗೊತ್ತಾಗ್ಬಿಡುತ್ತೆ, ಆಮೇಲೆ ನಮ್ಮ ಕತೆ ಮುಗ್ದು ಹೋಯ್ತು, ಮುಗೀತು ಮ ಕತೆ, ನಮ್ಮ ಸಾವೇ ಗತಿ ಅಂತ ಹೇಳಿ ಗ್ರೀಷ್ಮ ಹೆದರ್ಕೋತಿದ್ದಾಳೆ. ನಂತರ ಈ ಕಡೆ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದೇ ಬಿಟ್ಲು ಸಾಹಿತ್ಯ ಕರ್ಣನ. ಏನಮ್ಮ ತಳ್ಳೋ ಗಾಡೀಲಿ ಯಾಕೆ ಕರ್ಕೊಂಡು ಬಂದಿದ್ಯಾ ಅಂದಾಗ ಯಾವುದೇ ವೆಹಿಕಲ್ ಕೂಡ ಬ ನಿಲ್ಲಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ಇದರಲ್ಲೇ ಕರ್ಕೊಂಡು ಬಂದೆ, ಇವ್ರ ಪರಿಸ್ಥಿತಿ ಸೀರಿಯಸ್ ಆಗಿದೆ, ವಾಮಿಟ್ ಮಾಡ್ಕೋತಿದ್ದಾರೆ, ದಯವಿಟ್ಟು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಂದಾಗ ಇರಮ್ಮ ಅಂತ ಹೇಳಿ ಸ್ಟ್ರಕ್ಚರ್ನ ತರೋಕೆ ಹೇಳ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಕೂಡ ಬರ್ತಾರೆ. ಏನಮ್ಮ ಆಯಿತು ಸಾಹಿತ್ಯ, ಏನದಲ್ಲ ಏನಿದು ಅಂತ ಕೇಳ್ತಿದ್ರೆ, ಸರ್ ಗೊತ್ತಿಲ್ಲ ಸರ್, ದಯವಿಟ್ಟು ಇವ್ರ ಪ್ರಾಣನ ಉಳಿಸಿ, ಇವ್ರ ಪ್ರಾಣ ತುಂಬಾ ಅಪಾಯದಲ್ಲಿದೆ, ಪ್ರಜ್ಞೆ ಕೂಡ ಇಲ್ಲ, ಇವರು ವಾಮಿಟ್ ಮಾಡ್ಕೋತಾ ಇದ್ರು, ಹೊಟ್ಟೆ ನೋವು ಅಂತಿದ್ರು, ಪ್ರಜ್ಞೆ ಕೂಡ ಇಲ್ಲ ಡಾಕ್ಟರ್ ಪ್ಲೀಸ್ ಅಂತ ಹೇಳಿದಾಗ ಏನಾಯಿತು ಏನು ಅಂದಾಗ ಗೊತ್ತಿಲ್ಲ ಡಾಕ್ಟರ್, ಬ್ಲಡ್ ಮಾತ್ರ ವಾಮಿಟ್ ಮಾಡ್ತಾ ಇದ್ರು, ಈಗ ಅನ್ಕಾನ್ಷಿಯಸ್ ಆಗಿಬಿಟ್ಟಿದ್ದಾರೆ, ಪ್ಲೀಸ್ ಡಾಕ್ಟರ್ ದಯವಿಟ್ಟು ಉಳಿಸಿ ಅಂತ ಹೇಳಿದ ತಕ್ಷಣ ಈ ಕಡೆ ಸ್ಟ್ರಕ್ಚರಲ್ಲಿ ಮೊದಲು I C ಯುಗೆ ಅಡ್ಮಿಟ್ ಮಾಡಿ ಅಂತ ಡಾಕ್ಟರ್ ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ನರ್ಸ್ಗಳು ಬಂದಿದೆ, ಬ್ರದರ್ಸ್ ಸಿಸ್ಟರ್ಸ್ ಬಂದಿದೆ, ಕರ್ಣನ ಸ್ಟ್ರಕ್ಚರಲ್ಲಿ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಸಾಹಿತ್ಯ ಕೂಡ ಕೈ ಇಟ್ಕೊತಿದ್ದಾಳೆ. ಕರ್ಣ ನೀವು ಏನು ಯೋಚನೆ ಮಾಡಬೇಡಿ, ನಿಮ್ಮನ್ನು ನಾನು ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ ಹೇಳ್ತಿದ್ರೆ ಕರ್ಣಂಗೆ ಅಂದು ಅವರ ಅಪ್ಪನ ಕೈ ಹಿಡಿದು ಅವರು ಕರಿಮಣಿ ಕೊಟ್ಟಾಗ ನಿಮ್ಮ ಮಗಳನ್ನ ನಾನು ಕಾಪಾಡ್ತೀನಿ, ನನ್ನ ಜೀವ ಕೊನೆ ತನಕ ಅಂತ ಹೇಳಿ ಮಾತು ಕೊಟ್ಟಿದ್ದು ಈಗಲೂ ಕೂಡ ಅನ್ಕಾನ್ಷಿಯಸ್ ಅಲ್ಲಿದ್ದಾರೆ. ಆಗಲೂ ಕೂಡ ಇಲ್ಲಿ ಕರ್ಣನೇ ಕೈ ಹಿಡಿದು ಸಾಹಿತ್ಯನ ಇಟ್ಕೊಂಡು ಆ ಮಾತನ್ನ ನೆನಪು ಮಾಡ್ಕೋತಿದ್ದಾರೆ. ಈಗಲೂ ಕೂಡ ತಾನು ಕೊಟ್ಟಿರೋ ಮಾತಿಗೆ ಹೀಗೆ ಕರ್ಣ ಬದ್ಧವಾಗಿದ್ದಾನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು, ಕರ್ಣನ ಮನಸ್ಸು ಎಂಥದ್ದು ಅನ್ನೋದನ್ನ ಅರ್ಥ ಮಾಡ್ಕೋಬಹುದು. ನಂತರ ಹೀಗೆ ಅವತ್ತು ಕರ್ಣನ ಕೈಯಿಂದ ಜಾರಿ I C U ಕಡೆ ವಿಶ್ವನಾಥ್ ಅಂಕಲ್ ಹೊರಟರು. ಇವತ್ತು ಕೂಡ ಸಾಹಿತ್ಯ ಕೈಯಿಂದ ಜಾರಿ ಕರ್ಣ ಅದೇ I C U ಕಡೆ ಹೋಗ್ತಿದ್ದಾರೆ. ನೀವೇನು ಯೋಚನೆ ಮಾಡಬೇಡಮ್ಮ, I try our level best ಅಂತ ಹೇಳಿ ಡಾಕ್ಟರ್ ಕೂಡ ಒಳಗಡೆ ಹೋಗ್ತಾರೆ. ನಂತರ ಈ ಕಡೆ ಸಾಹಿತ್ಯ ಕಣ್ಣೀರು ಹಾಕ್ತಿದ್ದಾಳೆ, ಎಲ್ಲ ಫಾರ್ಮ್ನ ಫಿಲ್ ಮಾಡ್ತಿದ್ದಾಳೆ. ನಂತರ ಈ ಕಡೆ ಸಾಹಿತ್ಯ ನಮಗೆ ತುಂಬಾ ಕಾಲ್ ಮಾಡ್ತಾರೆ ಅಂತ ಚಿಕ್ಕಪ್ಪ ಅಂದ್ಕೊಂಡು ಕಾಲ್ಗೆ ಟ್ರೈ ಮಾಡ್ತಾರೆ, ಸ್ವಿಚ್ ಆಫ್ ಅಂತ ಬರ್ತದೆ. ಜೊತೆಗೆ ಇಲ್ಲಿ ಕರ್ಣನೇ ಏನೋ ನನ್ನ ಮಗಳಿಗೆ ಮಾಡಿದಾನೆ ಅಂತ ಅನ್ನಿಸ್ತದೆ, ಖಂಡಿತ ಅವನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಚಿಕ್ಕಪ್ಪ ಮನೇಲಿ ಹೇಳ್ತಿದ್ರೆ.
ಕರ್ಣ ಆ ರೀತಿ ಏನೂ ಕೂಡ ಮಾಡಿರೋದಿಲ್ಲ ಅಂತ ಹೇಳ್ತಿದ್ದಾನೆ ಸ್ವರೂಪ್. ನಿನಗೆ ಗೊತ್ತು, ಅವ್ನು ವಹಿಸ್ಕೊಂಡು ನೀನು ಇತ್ತೀಚೆಗೆ ಮಾತಾಡ್ತಿರ್ತೀಯ ಅಂತ ಚಿಕ್ಕಪ್ಪ ಕೇಳ್ತಿದ್ದಾರೆ. ಕರ್ಣ ತುಂಬಾ ಒಳ್ಳೆಯವನು, ನಿಮ್ಮ ಹತ್ರ ಹೇಗೆ ಹೇಳಿ, ನೀವು ಯಾರೂ ಕೂಡ ನಂಬಲ್ಲ. ನನ್ನ ಇಷ್ಟಕ್ಕೆ ಅಕ್ಕ ಕೂಡ ಕರ್ಣನ ಜೊತೆನೇ ಹೋಗಿದ್ದಾಳೆ ಅನ್ಸುತ್ತೆ, ಏನಾಗಿರ್ಬೋದು, ಯಾಕೆ ಹೋಗಿರ್ಬೋದು ಅಂತ ಸ್ವರೂಪ್ ಯೋಚನೆ ಮಾಡ್ತಿದ್ದಾನೆ. ಆದರೆ ನಳಿನ ಗ್ರೀಷ್ಮಾಗ್ ಮಾತ್ರ ನಿಂತಲ್ಲೇ ನಡ್ಕ ಶುರು ಆಗ್ಬಿಟ್ಟಿದೆ, ಬೆವರು ಹಾಗೆ ಇಳಿತಾ ಇದೆ. ನಂತರ ಇಲ್ಲಿ ಸಾಹಿತ್ಯ ಅಳ್ತಾ ಇರಬೇಕಿದ್ರೆ ಅಷ್ಟರಲ್ಲಿ ರಾಧಾ ಟೀಚರ್ ಬರ್ತಾರೆ. ಏನಾಯಿತು ಸಾಹಿತ್ಯ, ಏನು ಎಂತು ಅಂದಾಗ, ಮೇಡಮ್ ಅದು ಕರ್ಣ ಹುಷಾರಿಲ್ಲ ಮೇಡಮ್, ಏನಾಯಿತು ಅಂತ ಗೊತ್ತಿಲ್ಲ, ಬ್ಲಡ್ ವಾಮಿಟ್ ಮಾಡ್ಕೋತಿದ್ರು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಡಾಕ್ಟರ್ ಹೊರಗಡೆ ಬರ್ತಾರೆ. ಡಾಕ್ಟರ್ನ ನೋಡ್ತಿದ್ದಾಗೆ ಸಾಹಿತ್ಯ ಹೋಗ್ತಾಳೆ. ಡಾಕ್ಟರ್ ಏನಾಯಿತು ಡಾಕ್ಟರ್, ಕರ್ಣವ್ರು ಹುಷಾರಾದ್ರ ಅಂದಾಗ, ನೋಡಮ್ಮ ಪಾಯ್ಸನ್ ಮಿಕ್ಸ್ ಆಗಿದೆ, ಫುಡ್ಡಲ್ಲಿ ಪಾಯ್ಸನ್ ಹೋಗಿದೆ, ಅವ್ರ ಬಾಡಿ ಪುಡಿ ಪೂರ್ತಿ ಸ್ಪ್ರೆಡ್ ಆಗಿದೆ, ಬಾಡಿಯಲ್ಲಿ ಪಾಯ್ಸನ್ ಇದೆ ಅಂತ ಹೇಳ್ತಾರೆ. ಈ ಕಡೆ ಶಾಕ್ ಆಗಿಬಿಡ್ತಾಳೆ ಸಾಹಿತ್ಯ. ಈಗ ಡಾಕ್ಟರ್ ಹೇಗೆ ಸಾಧ್ಯ ಇದೆಲ್ಲ ಅಂದಾಗ, ಏನೋ ಕೂಡ ಗೊತ್ತಿಲ್ಲಮ್ಮ, ಆದರೆ ಪಾಯ್ಸನ್ ಮಿಕ್ಸ್ ಆಗಿರೋದಂತೂ ನಿಜ, ಆದಷ್ಟು ಬೇಗ ಎ ನೆಗೆಟಿವ್ ಬ್ಲಡ್ನ ಅರೇಂಜ್ ಮಾಡಮ್ಮ, ನಮ್ಮ ಕಡೆ ಇಲ್ಲ ಅಂತಿದ್ದಾಗೆ, ಅಯ್ಯೋ ನನ್ನ ಬ್ಲಡ್ ಬೇರೆ ಬೇರೆ ಗ್ರೂಪ್, ಏನು ಮಾಡಲಿ ಅಂತ ಅನ್ಕೋತಿದ್ದಾಗೆ ರಾಧಾ ಟೀಚರ್ ಬರ್ತಾರೆ. ಸಾಹಿತ್ಯ ನೀನೇನು ಯೋಚನೆ ಮಾಡಬೇಡ, ನಂದು ಕೂಡ ಅದೇ ಬ್ಲಡ್ ಗ್ರೂಪ್, ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಖಂಡಿತ ಬನ್ನಿ ಮೇಡಮ್ ಅಂತ ಹೇಳಿ ಡಾಕ್ಟರ್ ಕೂಡ ರಾಧಾ ಟೀಚರ್ನ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಸಾಹಿತ್ಯ ಕರ್ಣನ್ ಮನೆಯವ್ರಿಗೆ ವಿಷಯ ತಿಳಿಸ್ಲೇಬೇಕು ಅಂತ ನಿರ್ಧಾರ ಮಾಡಿದ್ದೆ. ಈ ಕಡೆ ಅವರ ಫೋನ್ಗೆ ಕಾಲ್ ಕಾಲ್ ಮಾಡ್ತಾರೆ. ತಕ್ಷಣ ಈ ಕಡೆ ಅವರ ಅತ್ತೆ ಇರ್ತಾರೆ. ಅದಕ್ಕೆ ನಿಮ್ಮ ನಂಬರ್ಗೆ ಫೋನ್ ಬರ್ತದೆ ನೋಡಿ ಅಂದಾಗ ಯಾರದು ಅಂತ ಅರುಂಧತಿ ಕೇಳ್ತಾರೆ. ಸಾಹಿತ್ಯ ಅಂತದಾಗೆ ಸ್ಪೀಕರ್ ಆನ್ ಮಾಡ್ತಾರೆ. ಅದು ಆಂಟಿ ನಾನು ಸಾಹಿತ್ಯ ಅಂತದಾಗೆ ಏನಮ್ಮ ಆಯಿತು ಏನು ಅಂದದಕ್ಕೆ, ಅದು ಆಂಟಿ ಕರ್ಣನ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಮನೆಯವ್ರು ಎಲ್ರಿಗೂ ಶಾಕ್ ಆಗ್ತದೆ. ರಾಜೇಂದ್ರ ಅವರು ಎಲ್ಲರೂ ಕೂಡ ಇದ್ದಾರೆ. ಏನಾಯಿತು ನನ್ನ ಮಗಂಗೆ ಅಂತ ಕೇಳ್ತಿದ್ದಾರೆ. ಬ್ಲಡ್ ವಾಮಿಟ್ ಮಾಡ್ಕೊಂಬಿಟ್ರು ಅದಕ್ಕೆ ಅಂದ ತಕ್ಷಣ ಈ ಕಡೆ ಗಾಬರಿಯಾಗಿ ಎಲ್ಲರೂ ಕೂಡ ಅಲ್ಲಿಂದ ಇಲ್ಲಿಗೆ ಹೊರಟು ಬರ್ತಿದ್ದಾರೆ. ಆದರೆ ಇಲ್ಲಿ ಕರ್ಣನ ಅಡ್ಮಿಟ್ ಆಗಿದೆ, ಅಲ್ಲಿ ಅಮ್ಮನೇ ಬ್ಲಡ್ನ ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ಸಾಹಿತ್ಯ ಮನೆಯವ್ರಿಗೂ ಕೂಡ ತನ್ನ ಮನೆಯವ್ರಿಗೂ ಕಾಲ್ ಮಾಡೋ ಚಾನ್ಸಸ್ ಇದೆ. ಜೊತೆಗೆ ಈ ಕಡೆ ಅಲ್ಲಿ ಅಪ್ಪ ಮತ್ತು ಅಮ್ಮ ಮಗನ ಭೇಟಿ ಆಗತ್ತಾ. ಇಲ್ಲಿ ಮೊದಲನೇ ಹೆಂಡತಿ ಎಂಟ್ರಿ ಜೊತೆಗೆ ಕತೆಗೆ ಒಂದು ದೊಡ್ಡ ಟ್ವಿಸ್ಟ್ ಟರ್ನ್ ತಗೊಳ್ಳೋದ್ರಲ್ಲಿದೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ.